ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಇನ್ನೇನು ಮತದಾನ ಶುರುವಾಗಬೇಕು ಮಹಾರಾಷ್ಟ್ರದಲ್ಲಿ. ಬರೋಬ್ಬರಿ ಅದೇ ಅಮೃತ ಗಳಿಗೆಯಲ್ಲಿ ಈ ದೇಶದ ಜಿಹಾದಿಗಳು, ಮೂಲಭೂತವಾದಿಗಳು ಒಂದು ಹೊಸ ಖ್ಯಾತಿಯನ್ನು ತೆಗೆದಿದ್ದಾರೆ, ರೊಳ್ಳೆಯನ್ನು ತೆಗೆದಿದ್ದಾರೆ. ಗಂಡಾಂತರಕಾರಿ ವಿಚಾರ, ಅಪಾಯಕಾರಿ ವಿಚಾರ ಹಿಂದೂಗಳಿಗೆ. ಏನಪ್ಪ, ಮುಂಬೈನ ಅತ್ಯಂತ ಹೆಸರುವಾಸಿಯಾದಂಥ ಶ್ರದ್ಧಾ ಕೇಂದ್ರ, ನಮ್ಮ ಹಿಂದೂಗಳಿಗೆ ಅತ್ಯಂತ ಭಕ್ತಿಪೂರ್ವಕವಾದಂಥ ಸ್ಥಾನ ಮುಂಬೈನಲ್ಲಿರುವಂಥದ್ದು SiddhiVinayakMandir ನಮ್ಮದು ಅಂತ ಹೇಳ್ತಾ ಇದ್ದಾರೆ ವಕ್ಫ್ ಬೋರ್ಡ್ನವರು. ಎಂಥ ದುರಂತ ನೋಡ್ರಿ. ಇಲ್ಲಿವರೆಗೂ ಇವರು ಕೋರ್ಟು ನಮ್ಮದು ಅಂದರು, ರಾಷ್ಟ್ರಪತಿ ಭವನ ನಮ್ಮದು ಅಂದರು, ರಸ್ತೆಗಳು ನಮ್ಮು ಅಂದರು, ಮಂದಿರ ಮಸೀದಿಗಳು ನಮ್ಮು ಅಂದರು, ಕಂಡ ಕಂಡ ಹೊಲ ಗದ್ದೆ ಎಲ್ಲ ನಮ್ಮದು ಅಂದರು. ಈಗ ಸಿದ್ಧಿವಿನಾಯಕ ನಮ್ಮದು ಅಂತ ಹೇಳೋ ಮಟ್ಟಿಗೆ ಬಂದು ಕೂತಿದ್ದಾರೆ ಈ ದೇಶದ ಮುಸಲ್ಮಾನರು, ಮುಸಲ್ಮಾನ ಮುಖಂಡರು, ಈ ಸಜ್ಜಾದ್ ನೋಮಾನಿ ಥರದವರು. ಇವ್ರು ಹೇಳ್ದಕ್ಕೆಲ್ಲ ತಲೆ ಆಡಿಸ್ಲಿಕ್ಕೆ ಇವರ ಜನಾಂಗದವರು, ಸಮುದಾಯದವರು ಸಿದ್ಧರಾಗಿ ಕೂತ್ಬಿಟ್ಟಿರ್ತಾರೆ. ಏ ಬರಾಬರ್ ಬೋಲ್ ರಾಯ್, ಹಮಾರಾ ಚೋನಾ ಹಮಾರಾ ಮಂದಿರ, ಏ ಲೋಗ್ ಮಂದಿರ್ ಬನಾ ದಿಯಾ, वो ಮಸ್ಜಿದ್ ಥಾ ಪೈಲೆ ಅಂತ. ಮುಂಚೆ ಮಸೀದಿ ಇತ್ತು, ಈಗ ಮಂದಿರ ಆಗಿದೆ ಅಂತ ಬೇಕಾದ್ರೂ ಹೇಳ್ಬಿಡ್ತಾರೆ. ಯಾವ ಸಿದ್ಧಿವಿನಾಯಕನ ಮಂದಿರಕ್ಕೆ ಈ ದೇಶದ ಗಣ್ಯಾತಿ ಗಣ್ಯರಿಂದ ಹಿಡಿದು ಜನಸಾಮಾನ್ಯರವರೆಗೂ ಅತ್ಯಂತ ಶ್ರದ್ಧೆಯಿಂದ ಸಂಕಲ್ಪ ಮಾಡ್ಕೋತಾರೋ, ಹರಕೆಯನ್ನು ಹೊರ್ತಾರೋ, ಅದಕ್ಕೆ ಸಿದ್ಧಿವಿನಾಯಕ ಅಂತ ಹೆಸರು ಬಂದಿರೋದು. ಅದಕ್ಕೆ ನೀವೇನನ್ನು ಹರಕೆ ಹೊರ್ತೀರೋ ಆ ಹರಕೆ ಸಿದ್ಧಿಸತ್ತೆ. ಭಾಳ ವರ್ಷಗಳ ಹಿಂದೆ ನನ್ನ ನೆನಪಿರೋ ಹಾಗೆ ನನ್ನ ಬಾಲ್ಯದಲ್ಲಿ ಒಂದ್ಸಲ ಅಮಿತಾಬ್ ಬಚ್ಚನ್ನು ಮುಂಬೈನ ಜುಹು ಬೀಚ್ ತನ್ನ ನಿವಾಸದಿಂದ ಸಿದ್ಧಿವಿನಾಯಕವರೆಗೂ ನಡ್ಕೊಂಡ್ಬಂದಿದ್ರು ಪಾದಯಾತ್ರೆ ಬೆಳಗ್ಗೆ 4 ಗಂಟೆಗೆ ಬಂದು ನಾನು ಹರಕೆ ತೀರಿಸ್ತಾ ಇದ್ದೀನಿ ಅಂತ ಹೇಳಿದರು. ಸಚಿನ್ ತೆಂಡೂಲ್ಕರ್ ಹೋಗಿದ್ರು. ನಮ್ಮಂಥ ಜನಸಾಮಾನ್ಯರಂತೂ ಪ್ರತಿ ಬಾರಿ ಮುಂಬೈಗೆ ಹೋದಾಗ 2 ಕಡೆ ಹೋಗಲೇಬೇಕು. ಒಂದು ಮುಂಬೈ ಮಹಾಲಕ್ಷ್ಮಿಗೆ, ಇನ್ನೊಂದು ಸಿದ್ಧಿವಿನಾಯಕ ನಮ್ಮ ಮಂದಿರಕ್ಕೆ. ಅವೆರಡು ದರ್ಶನ ಆದರೆ ನಾವು ಮುಂಬೈಗೆ ಹೋದದ್ದು ಸಾರ್ಥಕ ಅಂತ ನಮ್ಮ ಮನಸ್ಸಿನಲ್ಲಿ ಒಂದು ಭಾವನೆ, ಸಾರ್ಥಕ್ಯ. ಹಿಂದೂ ಧರ್ಮದಲ್ಲಿ ಇರೋದೇ ಅದು. ನಾವು ಯಾವುದನ್ನು ಆರಾಧಿಸ್ತೀವೋ ಅದು ಒಂದು ಕಲ್ಲಾಗಿರಲಿ ಅಥವಾ ಒಂದು ನದಿ ಆಗಿರಲಿ, ಒಂದು ಪರ್ವತ ಆಗಿರಲಿ, ಅಲ್ಲಿ ಹೋಗಿ ನಾವು ನತಮಸ್ತಕರಾಗ್ಬಿಟ್ರೆ ನಾವು ಬಂದದ್ದು ಸಾರ್ಥಕ ಆಯಿತು ಅಂತ ಪರಿಭಾವಿಸುವಂಥ ಜನ. ಪ್ರವಾಸದಲ್ಲಿಯೂ ಯಾತ್ರೆಯನ್ನು ಕಾಣುವಂಥ ಜನ ನಾವು. ಯಾವುದೋ ಒಂದು ಪ್ರವಾಸಕ್ಕೆ ಅಂತ ಹೋಗಿರ್ತೀವಿ, ಹೋಗಿರೋದು ಮಜಾ ಮಾಡಲಿಕ್ಕೆ, ಶನಿವಾರ ಭಾನುವಾರ. ಅಲ್ಲಿ ಯಾರೋ ಒಬ್ರು ಹೇಳ್ಬಿಡ್ತಾರೆ, ಇಲ್ರಿ ಭಾಳ ಒಳ್ಳೆ ಗುಡಿ ಅದರ ಇಲ್ಲಿ, ಅಲ್ಲಿ ನೀವು ಹರಕೆ ಕಟ್ಟರೆ ನಿಮ್ಮೆಲ್ಲ ಸಮಸ್ಯೆ ಬಗೆಹರಿತಾವೆ, ಅಲ್ಲಿ ವಿಘ್ನಹರ ಗಣಪತಿ ಇದ್ದಾನೆ, ಅಲ್ಲಿ ಹೋಗ್ರೆ ನಿಮ್ಮದು ಮಾತು ನಡೀತದೆ. ಈ ಊರಲ್ಲಿ ಒಂದು ಗ್ರಾಮ ದೇವತೆ ಇದ್ದಾಳೆ, ಅಲ್ಲಿ ಹೋಗಿ ಬೇಡ್ಕೊಳ್ರಿ, ಒಂದು ಕಾಯಿ ಕಟ್ಟ್ರಿ, ನಿಮ್ಮ ಕೆಲಸ ಆಗತ್ತೆ. ಅಲ್ಲಿ ಹೋಗಿ ತಾಯ್ತ ಕಟ್ಕೊಳ್ರಿ, ನಿಮ್ಗೆ ಒಳ್ಳೇದಾಗತ್ತೆ.
ಇದು ಸಂಪೂರ್ಣವಾಗಿ ವೈಬ್ರೇಷನ್ ಅನ್ನು ಆಧರಿಸಿರುವಂಥದ್ದು. ಬೇರೆದವ್ರಿಗೆ ಅದು ಮೂಢನಂಬಿಕೆ ಅನಿಸ್ಬೋದು, ಆದರೆ ಬಾಲ್ಯದಿಂದ, ನಮ್ಮ ಹುಟ್ಟಿನಿಂದ, ನಮ್ಮ ಜನ್ಮದಿಂದ ಈ ರೀತಿಯ ನಂಬಿಕೆಯಲ್ಲಿಯೇ ಬದುಕಿನಲ್ಲಿ ಆಶಾವಾದವನ್ನು ಉಳಿಸ್ಕೊಂಡು ಬಂದಂಥ ಹಿಂದೂಗಳು ನಾವು. ನಮಗೆ ಸಿದ್ಧಿವಿನಾಯಕ ಅಂದ್ರೆ ಭಾಳ ದೊಡ್ಡದಾದಂಥ ಯಾತ್ರಾ ಸ್ಥಳ ಅದು. ಅಲ್ಲಿ ದರ್ಶನ ಆಗ್ಬಿಟ್ಟಿದೆ, ಭಾಳ ಹೊತ್ತು ಕ್ಯೂ ಹಚ್ಚಲಿಲ್ಲ ಅಂದ್ರೆ ಅದಕ್ಕಿಂತ ದೊಡ್ಡ ಖುಷಿ ಇನ್ಯಾವುದು ಇಲ್ಲವೇ ಇಲ್ಲ. ಇಲ್ರಿ, ಒಂದು ಅರ್ಧ ತಾಸನ್ಯಾಗ ದರ್ಶನ ಆಗ್ಬಿಡ್ತೀರಿ ಅಂತ. ಒಂದು 2 ತಾಸು ನಿಂತಿದ್ವಿ ಅಷ್ಟೇ ರೀ, ಭಾಳ ಏನಿಲ್ರಿ, ಹೋಗ್ಬಿಟ್ವಿ ದರ್ಶನ ಆಗ್ಬಿಡ್ತು. ಏನೋ ದೊಡ್ಡ ಸಾಧನೆ ಮಾಡ್ದಂಗೆ. ಅದ್ರ ಮೇಲೆ ಇವ್ರ ಕಣ್ಣು. ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ ಇವರು? ಇದಕ್ಕೆ ಕಾರಣ ಇದೆ. ಏನು ಕಾರಣ ಅಂದರೆ, ಈಗ ಇಬ್ಬರ ಮಧ್ಯೆ ಜಗಳ ನಡೀತಾ ಇರುತ್ತೆ. ಜಗಳ ನಡೆದ ಸಂದರ್ಭದಲ್ಲಿ ಅವ 5,000 ರೂಪಾಯಿ ಕೊಡ್ಬೇಕು ಅಂತ ಅವ ಅಂತಾನೆ, ಇಲ್ಲ 2,000 ಕೊಡ್ಬೇಕು ಅಂತ ಇವ ಅಂತಾನೆ. 5,000 ಹೇಳ್ದವ್ ಗೊತ್ತು, ನಾನು 5,000 ಇವ್ರು ಕೊಡಬೇಕಾಗಿಲ್ಲ, ನಾನು 5,000 5,000 ಅಂತ ಹೇಳಿದ್ರೆ ಅಟ್ಲೀಸ್ಟ್ ಒಂದು 3-4 ಸಾವಿರ ರೂಪಾಯಿ ಯಾರು ಕೊಡ್ತಾನೆ, ಒಂದು 4,000 ರೂಪಾಯಿ ಒಂದು ಸೆಟ್ಲ್ ಆಗುತ್ತೆ ಅಂತ. ಕೊಡ್ಲಿಕ್ಕಿರೋದು ಬರೀ 2,000 ಅಂತಿರುತ್ತೆ, ಅಥವಾ ಕೊಡೋದೇ ಇರೋದಿಲ್ಲ. 5,000 5,000 ಇವನು ಕಾಟ ತಪ್ಪಿಸ್ಕೊಳ್ಳಾರ್ದೆ ಒಂದು 4,000ಕ್ಕೆ ಸೆಟ್ಲ್ ಆಗ್ಬಿಡುತ್ತೆ. ಯಾರು ಕೇಳ್ತಾ ಇದ್ದಾನೆ ಅವ್ನು ತುಂಬ ಚೆನ್ನಾಗಿ ಗೊತ್ತಿದೆ, ನಮ್ಗೆ ಬರ್ಬೇಕಾಗಿದ್ದಲ್ಲ ಇದು ಅಂತ. ಯಾಕೆಂದರೆ ವಕ್ಫ್ ಅನ್ನೋದು ವಕಾಫ್ ಅನ್ನುವಂಥ ಅರಬಿಕ್ ಶಬ್ದದಿಂದ ಬಂದಿರುವಂಥದ್ದು. ವಕಾಫ್ ಅಂದರೆ ದಾನ ಅಂತ. ದಾನವನ್ನು ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿ ಕೊಟ್ಟಾಗ ಅದು ದಾನ ಆಗತ್ತೆ. ನಮ್ಮದೇ ನಾವು ಇಟ್ಕೊಳ್ಳೋದು ದಾನ ಅಲ್ಲ, ಅಥವಾ ನಮ್ಮ ಹೆಸರಿನ ಜಹಗೀರಾಗಿದ್ದರೆ ದಾನ ಅಲ್ಲ. ನಾವು ಇನ್ನೊಬ್ಬರಿಗೆ, ಇನ್ನೊಂದು ಸಮುದಾಯಕ್ಕೆ, ಇನ್ನೊಂದು ದೇವಸ್ಥಾನಕ್ಕೆ, ಇನ್ನೊಂದು ಯಾವುದೋ ಸಂಘ ಸಂಸ್ಥೆಗೆ ಅದನ್ನು ಹಸ್ತಾಂತರಿಸಿದಾಗ ಅದು ದಾನ ಅಂತ ಅನ್ಸ್ಕೊತದೆ. ನಮ್ಮ ಕೈಯಿಂದ ಅವ್ರ ಕೈಗೆ ಹೋಗಿರುತ್ತೆ. ಇಲ್ಲಿ ಸಿದ್ಧಿವಿನಾಯಕ ಮಂದಿರವನ್ನು ಯಾರು ಯಾರಿಗೆ ದಾನ ಮಾಡಿದರು, ಇದು ಈಗ ಪ್ರಶ್ನೆ ಎದ್ದಿರುವಂಥದ್ದು. ಇದೇನಾಗಿದೆ, ಇದರಿಂದ ಒಂದು ಇಡೀ ಭಾರತ ದೇಶದ ಅತಿ ದೊಡ್ಡದಾದಂಥ 85% ಜನಸಂಖ್ಯೆ ಇರುವಂಥ ಭಾರತದ ಹಿಂದೂಗಳಲ್ಲಿ ಬಹಳ ದೊಡ್ಡ ಮಟ್ಟದ ಸಂಚಲನವನ್ನು ಉಂಟ, ಕಸಿವಿಸಿಯನ್ನು ಉಂಟು ಮಾಡಿದಂಥ, ತಲ್ಲಣವನ್ನು ಉಂಟು ಮಾಡುವಂಥ ವಿಚಾರ. ಯಾರು ಭಾರತ ದೇಶದಲ್ಲಿ ಬಹುಸಂಖ್ಯಾತರಾಗಿದ್ದೇವೋ ಅವರಿಗೆ ಅಲ್ಪಸಂಖ್ಯಾತರ ರೀತಿಯಲ್ಲಿ ಅಲ್ಪಸಂಖ್ಯಾತರು ಅನ್ಸ್ಕೊಂಡಿರುವಂಥ ಬಹುಸಂಖ್ಯಾತರ ಮುಂದೆ ಕೈ ಚಾಚಿ ಇದು ನಮ್ಮದೇ ಅಂತ ಹೇಳ್ಕೊಳ್ಬೇಕಾದಂಥ ಅನಿವಾರ್ಯತೆ ಬಂದು ಒದಗಿರುವಂಥ ಸಂದರ್ಭ ಇದು. ಈಗ ಅವರು ಸಿದ್ಧಿವಿನಾಯಕ ನಮ್ದು ಅಂತಾರೆ. ಈಗ ಅಲ್ಲ ಅಂತ ನಾವು ಪ್ರೂವ್ ಮಾಡ್ಬೇಕಂತೆ. ಅದು ನಮ್ದು ಅಂತ ಹೇಳಲಿಕ್ಕೆ ಅವ್ರು ಪ್ರೂವ್ ಮಾಡೋದಿಲ್ಲ. ಅವರು ಡಾಕ್ಯುಮೆಂಟಲ್ಲಿ ಬರ್ಕೊಂಡ್ಬಿಟ್ರೆ ಆಗೋಯ್ತು, ಅವ್ರದ್ದೇ ಅದು. ಅಲ್ಲ ಅಂತ ನಾವು ಪ್ರೂವ್ ಮಾಡ್ಬೇಕು, ಅಲ್ಲ ಇದು ನಮ್ದು ಅಂತ ನಾವು ಪ್ರೂವ್ ಮಾಡ್ಬೇಕು. ಎಂಥ ದುರಂತ ನೋಡ್ರಿ ಈ ದೇಶದಲ್ಲಿ. ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ ಅಂತ ನಿಮ್ಗೆ ಹೇಳ್ತದೆ. ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ ಅಂದರೆ, 25ನೇ ತಾರೀಕಿಂದ ಚಳಿಗಾಲದ ಅಧಿವೇಶನ ಶುರು ಆಗುತ್ತೆ. ಚಳಿಗಾಲದ ಅಧಿವೇಶನ ಶುರುವಾದ ಸಂದರ್ಭದಲ್ಲಿ ಒಂದು ಸಮಸ್ಯೆ ಏನಿದೆ, ನರೇಂದ್ರ ಮೋದಿ ಅವರಿಗೆ ಮೆಜಾರಿಟಿ ಇಲ್ಲ. ಅಂದರೆ ಭಾರತೀಯ ಜನತಾ ಪಾರ್ಟಿಗೆ ಸಂಪೂರ್ಣ ಮೆಜಾರಿಟಿ ಇಲ್ಲ. ಅವರು Nitishkumar ಮೇಲೆ ಮತ್ತು ChandrababuNaidu ಮೇಲೆ ನಿರ್ಭರ ಆಗಿರುವಂಥ, ಅವಲಂಬಿತ ಆಗಿರುವಂಥ ಒಂದು ಸರ್ಕಾರ ಈಗಿರುವುದು. Nitish ಕುಮಾರ್ಗೆ ಬಿಹಾರದಲ್ಲಿ ಮುಸಲ್ಮಾನರ ಓಟುಗಳು ಬೇಕೇ ಬೇಕು, ಅದ್ರ ಬಗ್ಗೆ ಎರಡು ಮಾತಿಲ್ಲ ಅದರಲ್ಲಿ.
ನರೇಂದ್ರ ಮೋದಿಯ ಜೊತೆ ತುಂಬ ಚೆನ್ನಾಗಿದ್ದಾರೆ. ನರೇಂದ್ರ ಮೋದಿ ಅವರ ಅದು ಸಿಕ್ಕ ತಕ್ಷಣ ಅವ್ರು ಕಾಲು ಮುಟ್ಟಿ ನಮಸ್ಕಾರ ಮಾಡ್ತಾರೆ. ಇಷ್ಟು ದಿವಸ ತಪ್ಪಾಗ್ಬಿಟ್ಟಿದೆ, ಇನ್ನಂತ ತಪ್ಪಾಗೋದಿಲ್ಲ ಅಂತೆಲ್ಲ ಹೇಳ್ತಾರೆ. ಆದರೆ ವಿಷಯಾಧಾರಿತವಾದಂಥ ತೀರ್ಮಾನಕ್ಕೆ ಬರುವ ಸಂದರ್ಭದಲ್ಲಿ ಸ್ವತಃ Nitishkumar ಕೂಡ ಆಲೋಚನೆ ಮಾಡ್ತಾರೆ, ನಾನು ಈ ರೀತಿ ಇವ್ರ ಜೊತೆ ಸೇರ್ಕೊಂಡ್ಬಿಟ್ರೆ ನಾಳೆ ನನಗೆ ಬಿಹಾರದಲ್ಲಿ ರಾಜಕೀಯ ಅಸ್ತಿತ್ವ ಉಳಿಯತ್ತಾ ಉಳಿಯಲ್ವಾ ಅಂತ ಆಲೋಚನೆ ಮಾಡಬೇಕಾಗತ್ತೆ. ಅವಾಗ ಅವ್ರೇನು ಹೇಳ್ತಾರೆ, ಈ ಚಳಿಗಾಲದ ಅಧಿವೇಶನದಲ್ಲಿ ಈ ವಿಷಯವನ್ನು ಮಂಡಿಸಬೇಡಿ ಅಂತ ಹೇಳ್ತಾರೆ. ChandrababuNaidu ತಿರುಪತಿ ವಿಷಯವನ್ನು ವೈಶ್ವಿಕ ಮಟ್ಟದಲ್ಲಿ ತಂದಂಥ ಹಿಂದೂ ಧಾರ್ಮಿಕ ಧುರಂಧರರಾಗಿ ಬಿಂಬಿಸಿಕೊಂಡಿರುವಂಥ ಮನುಷ್ಯ ಇವತ್ತು ಈ ಕಾಲಘಟ್ಟದಲ್ಲಿ. ಹಳೆ ವಿಷಯ ಬೇಡ, ಆಂಧ್ರ ಪ್ರದೇಶ ಅವಿಭಜಿತ ಆಂಧ್ರ ಪ್ರದೇಶ ಆಗಿರುವಂಥ ವಿಚಾರ ಮಾತಾಡ್ತಾ ಇಲ್ಲ ಈಗ. ಈ ತೆಲಂಗಾಣ ಆಂಧ್ರ ಪ್ರದೇಶ ಆದ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಆಗಿರುವ ಸಂದರ್ಭದಲ್ಲಿ ಈಗ ಆತನ ಧೋರಣೆ ಹೇಗಿರುತ್ತೆ ಅದು ಆಲೋಚನೆ ಮಾಡಬೇಕಾದಂಥ ವಿಚಾರ. ಹೀಗಿರುವಾಗ ಕಂಡ ಕಂಡ ಜಾಗಗಳನ್ನು ನಮ್ಮ ಜಾಗ ನಮ್ಮ ಜಾಗ ಅಂತ ಹೇಳಿ ಇವ್ರು ಏನು ಮಾಡ್ಬೇಕಂತ ಮಾಡಿದ್ದಾರೆ ಅಂದರೆ 100ರಲ್ಲಿ 90 ಆದರೂ ನಮ್ಮದು ಉಳಿಸ್ಕೊಳ್ಳೋಣ, ಹೇಗಾದರೂ ಮಾಡಿ ನಮ್ದಾಗ್ಬಿಡ್ಲಿ ಅನ್ನುವಂಥ ಹಪಹಪಿಯಲ್ಲಿ ಇವತ್ತು ಇಡೀ ಮುಸಲ್ಮಾನ ಸಮುದಾಯದ ಮೌಲ್ವಿಗಳು ಮೌಲಾನಾಗಳು ಬೆಳಗ್ಗೆ ಎದ್ರೆ ಒಂದು ಹೊಸ ಹೊಸ ಈ ರೀತಿಯಾದಂಥ ದೇವಸ್ಥಾನದ ಹೆಸರು, ಮಠದ ಹೆಸರು, ಮಠಮಾನ್ಯಗಳ ಹೆಸರನ್ನು ಹೇಳಲಿಕ್ಕೆ ಶುರು ಮಾಡಿದ್ದಾರೆ. ಯಾವ ಸಂದರ್ಭದಲ್ಲಿ ಹೇಳಿದ್ದಾರೆ? ಚುನಾವಣೆಯ ಸಂದರ್ಭದಲ್ಲಿ ಹೇಳಿದ್ದಾರೆ. ಈಗ ಏನಾಗಿದೆ, ಇಡೀ ಮಹಾರಾಷ್ಟ್ರದಲ್ಲಿರುವಂಥ ಎಲ್ಲ ಹಿಂದೂ ಶ್ರದ್ಧಾಳುಗಳೇನಿದ್ದೀವಿ ಅವರೆಲ್ಲ ಕಲವಿಲಗೊಂಡಿದ್ದಾರೆ. ಅವ್ರೇನು ಮಾಡ್ತಾ ಇದ್ದಾರೆ, ಅದು ಬಹಳ ಇಂಟ್ರೆಸ್ಟಿಂಗ್ ಆಗಿರೋ ವಿಚಾರ ಇಲ್ಲಿದೆ. ಈ ಬಾರಿಯ ಚುನಾವಣೆಯ ಮೇಲೆ ಇದರ ಪ್ರತಿಫಲನ ಇರುತ್ತೆ. ಹೇಗಿರುತ್ತೆ? ಮಹಾರಾಷ್ಟ್ರದಲ್ಲಿ ಒಂದು ದೊಡ್ಡ ಸಂಪ್ರದಾಯ ಇದೆ. ಏನಂದರೆ ದೀಪಾವಳಿಯ ನಂತರ ಅಲ್ಲಿರುವಂಥ ರೈತ ಸಮುದಾಯ ಏನಿದೆ, ಗ್ರಾಮೀಣ ಜನ ಏನಿದ್ದಾರೆ, ಅಲ್ಲಿಯ ಗ್ರಾಮ ದೇವತೆ ದೇವಸ್ಥಾನಕ್ಕೆ ಹೋಗ್ತಾರೆ. ಅಲ್ಲಿ ಹೋಗಿ ಸಂಜೆ ಹೊತ್ತಿನಲ್ಲಿ ಇವರೆಲ್ಲ ಭಜನೆಯನ್ನು ಮಾಡ್ತಾರೆ, ಕೀರ್ತನೆಯನ್ನು ಮಾಡ್ತಾರೆ. ಪಂಡ್ರಪುರಕ್ಕೆ ಹೋಗೋ ಸಂಪ್ರದಾಯ, ಬೇರೆ ಬೇರೆ ದೇವಸ್ಥಾನಕ್ಕೆ ಹೋಗೋ ಸಂಪ್ರದಾಯ, ಗಾಣಗಾಪುರಕ್ಕೆ ಹೋಗೋ ಸಂಪ್ರದಾಯ, ತುಳಜಾಪುರಕ್ಕೆ ಹೋಗೋ ಸಂಪ್ರದಾಯ, ಈ ರೀತಿಯಾದಂಥ ಬೇರೆ ಬೇರೆ ಸಂಪ್ರದಾಯದ ಜನ ವರ್ಕರಿ ಅಂತ ಕರೀತಾರೆ. ಈ ವರ್ಕರಿಗಳು ಏನು ಮಾಡ್ತಾರೆ ಅಂತಂದ್ರೆ ಇಡೀ ಊರು ಜನ ಎಲ್ಲ ಸೇರಿ ಒಂದು ಕಡೆ ರಾತ್ರಿ ಗ್ರಾಮ ದೇವತೆ ದೇವಸ್ಥಾನದಲ್ಲಿ ಕೂತ್ಕೊಂಡು ಭಜನೆ ಮಾಡ್ತಾರೆ, ಮಾತುಕತೆ ಆಡ್ತಾರೆ, ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ತಾರೆ, ದೊಡ್ಡ ಆಟ ಆಡ್ತಾರೆ, ಬಯಲಾಟ ಆಡ್ತಾರೆ, ಎಲ್ಲ ಮಾಡ್ತಿರ್ತಾರೆ. ಇವರೆಲ್ಲ ತೀರ್ಮಾನ ಮಾಡಿದ್ದಾರೆ, ಇವರಿಗೆ ಈ ಸಮುದಾಯದವರು ಜಿಹಾದಿಗಳಿಗೆ ಈ ಬಾರಿ ಬುದ್ಧಿ ಕಲಿಸ್ಬೇಕು. ಅಭ್ಯರ್ಥಿ ಯಾರ್ಯಾರು, ಅಭ್ಯರ್ಥಿ ನಮ್ಮ ಹಿಂದೂ ಆಗಿದ್ದರೆ ಸಾಕು, ನಮ್ಮ ಧರ್ಮವನ್ನು ಉಳಿಸೋರು ಯಾರಿದ್ದಾರೆ ಅವ್ರನ್ನ ನಾವು ರಕ್ಷಣೆ ಮಾಡಬೇಕು. ನೀವು ರ್ಯಾಲಿಗಳನ್ನು ಮಹಾರಾಷ್ಟ್ರದಲ್ಲಿ ಎಲ್ಲಿ ಬೇಕಾದ್ರೂ ಮಾಡಿಕೊಂಡ್ರೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ. ಯಾವ ಮೊಘಲರು ಮಹಾರಾಷ್ಟ್ರದಲ್ಲಿ ನಮ್ಮ ಮೇಲೆ ದಾಳಿ ಮಾಡಲಿಕ್ಕೆ ಹೋಗಿ ಫೇಲ್ ಆದರೋ ಅದೇ ರೀತಿಯ ಹೋರಾಟಕ್ಕೆ ಈ ಬಾರಿ ವರ್ಕರಿಗಳು ಸನ್ನದ್ಧರಾಗಿದ್ದಾರೆ ಮಹಾರಾಷ್ಟ್ರದಲ್ಲಿ. ಇವರಿಗೆ ದೇವಸ್ಥಾನ ಹೋಗಲಿ, ತಮ್ಮ ಜಮೀನು ಯಾವುದು ಅಂತ ತೋರಿಸ್ಕೊಡೋದು ಕಷ್ಟ ಆಗುವ ದಿನಗಳು ಈ ದೇಶದ ಜಿಹಾದಿಗಳಿಗೆ ಉಂಟಾಗಲಿದೆ ಕಾಲ. ಯಾಕೆಂದರೆ ಯಾವುದಕ್ಕೂ ಒಂದು ಇತಿಮಿತಿ ಅಂತ ಇರುತ್ತೆ. ಒಂದು ದೀಪ ಅತಿ ಜಾಜ್ವಲ್ಯಮಾನವಾಗಿ ಪ್ರಜ್ವಲಿಸ್ತಾ ಇದೆ ಅಂತಂದರೆ ಅದು ಒಂದು ದಿವಸ ಆರ್ಲಿಕ್ಕೋಸ್ಕರ ಆ ರೀತಿ ಪ್ರಜ್ವಲಿಸ್ತಾ ಇರುತ್ತೆ. ಹಾಗೆ ನಂದಿ ಹೋಗುವ ದೀಪದ ರೀತಿಯಲ್ಲಿ ಇವರ ಈ ಬೇಡಿಕೆಗಳು ಕಾಣಿಸ್ತಾ ಇದ್ದಾವೆ. ಮುಂದಿನ ದಿನಗಳಲ್ಲಿ ಗೊತ್ತಾಗಲಿದೆ, ಮತ್ತೆ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.